ಕೃಷ್ಣರಾಜಪೇಟೆ ಟಿ ಬಿ ಸರ್ಕಲ್ನ ಶ್ರೀ ನಂದಿ ಮೆಡಿಕಲ್ಸ್ ಹಾಗೂ ಡಿ ಆರ್ ಎಸ್ ಕಾಂಪ್ಲೆಕ್ಸ್ ಹಾಗೂ ಟಿ ಬಿ ಸರ್ಕಲ್ನ ಎಲ್ಲ ಅಂಗಡಿ ಮುಂಗಟ್ಟುಗಳ ಮಾಲೀಕರು ಹಾಗೂ ಸಿಬ್ಬಂದಿ ವರ್ಗದವರು ಎಲ್ಲರ ಸಹಾಯ ಹಸ್ತದಿಂದ ತಾಯಿ ಚಾಮುಂಡೇಶ್ವರಿ ದೇವಿಯ ಐದ ಐದು ತುಂಬಿ ಆರನೇ ವರ್ಷದ ಕಾರ್ಯಕ್ರಮವು ಅತ್ಯಂತ ಯಶಸ್ವಿಯಾಗಿ ಮುನ್ನಡೆದುಕೊಂಡು ಬರುತ್ತಿದೆ. ತಾಯಿ ಚಾಮುಂಡೇಶ್ವರಿ ಇನ್ನು ಮುಂದೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಆ, ಸದಾ ಜನಗಳ ಆ, ಆಶೀರ್ವಾದ ನೀಡ್ತಾ ಇರಬೇಕು ಎಂದು ತಾಯಿ ಚಾಮುಂಡೇಶ್ವರಿಯಲ್ಲಿ ನಾವು ಈ ದಿನ ಆಶೀರ್ವಾದ ಪಡ್ಕೋತಾ ಇದ್ದೀವಿ. ಹಾಗೂ ನಿನ್ನೆ ತಾನೇ ಹೊಸಹೊಳಲು ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ಅಧ್ಯಕ್ಷ
ನಮ್ಮ ವೇದಿಕೆಯಲ್ಲಿರುವಂಥ ಎಲ್ಲ ನನ್ನ ಸ್ನೇಹಿತರು ಮತ್ತು ನಮ್ಮ ಅಂಗಡಿ ಅಣ್ಣಂದಿರು, ಮಾಲೀಕರು ಮತ್ತು ನನ್ನ ಸ್ನೇಹಿತರೆಲ್ಲ, ಈ ಚಾಮುಂಡಿ ಹಬ್ಬನ ವರ್ಷ ವರ್ಷ ನಾನು ಅಲ್ಲಿ ಇದು ಮೂರನೇ ವರ್ಷ ನಾಲ್ಕನೇ ವರ್ಷ ಬರ್ತಾ ಇದ್ದೀನಿ. ಇದೇ ರೀತಿ ವರ್ಷ ವರ್ಷ ತುಂಬ ಇನ್ನೂ ಚೆನ್ನಾಗಿ ನಡ್ಸ್ಕೊಂಡು ನಡ್ಕೊಂಡು ಹೋಗಿ ಅಂತ ಹೇಳ್ತಾ, ಜೊತೆಗೆ ಇರೋರ್ಗೂ ತಾಯಿ ಎಲ್ಲರಿಗೂ ಏನೋ ತೊಂದರೆ ಕೊಡ್ದಂಗೆ ಒಳ್ಳೇದಾಗಿ ಬಿಸ್ನೆಸ್ ಆಗಿ ಒಳ್ಳೇದಾಗಿರ್ಲಿ ಅಂತ ನನ್ನ ಹೃದಯಪೂರ್ವಕ ಹಾರೈಸ್ತಾ ಎರಡು ಮಾತಾಡೋ ಅವಕಾಶ ಕೊಟ್ಟದ್ದೆಲ್ಲ ಧನ್ಯವಾದ ಹೇಳ್ತಾ, ತುಂಬ ಎಲ್ಲರಿಗೂ ಒಳ್ಳೇದಾಗಲಿ, ನಮ್ಮ ಅಂಗಡಿ ಮಾಲೀಕರಿಗಾಗ್ಬೋದು, ಈ ಮುಂದೆ ಇರುವಂಥ ಎಲ್ಲ ತಾಲೂಕಿನ ಚಾಮುಂಡೇಶ್ವರಿ ಎಲ್ಲ ಜನತೆಗೂ ತುಂಬ ಮಳೆಯಾಗಿದೆ, ಹಾಗೆ ಮುಂದೆ ಬೆಳೆಯಾಗಿ ಎಲ್ಲರೂ ರೀತಿ ಒಳ್ಳೇದೇ ಅಂತ ಆ ತಾಯಿ ಹತ್ರ ಆಶೀರ್ವಾದ ಬೇಡ್ಕೋತಾ ನನ್ನ ಮಾತು ಮುಗಿಸ್ತೀನಿ. ಜೈ ಜೈ ಕರ್ನಾಟಕ.
ಮಾಡಿ ಪ್ರಸಾದವನ್ನು ಸ್ವೀಕರಿಸಿದ ಭಕ್ತಾದಿಗಳು ಪ್ಲೇಟ್ ಮತ್ತು ಲೋಟವನ್ನು ಪಕ್ಕದಲ್ಲಿ ನಿಂತಿರುವ ಪುರಸಭಾ ವಾಹನದೊಳಗೆ ಹಾಕಬೇಕೆಂದು ತಮ್ಮಲ್ಲಿ ಕಳಕಳಿಯಿಂದ ವಿನಂತಿಸಿಕೊಳ್ತೇವೆ.